ಶ್ರೀದೇವಿ, ಶ್ರೀದೇವಿ, ಅಮ್ಮಣಿ.
ಏನಜ್ಜಿ? ಅದಕ್ಕೆ ಮನೆಗಿಲ್ಲ ಅವರು, ಎಲ್ಗ ಹೋಗ್ಯಾವ್ರಿ ಹೊಲ್ತಕ್ಕ ಎಲ್ಲಿಗನ.
ಹೌದಾ, ಹೊಲ್ತಕ್ಕ ಹೋದ್ಲಾ? ಏಟತ್ತಾತು ಅಲ್ಲಿ ಹೋಗಿ? ಬುತ್ತಿ ಹೊತ್ಕೊಂಡೋಗ್ಯವಳೇನು?
ಹ್ಞೂ, ಬುತ್ತಿ ಹೊತ್ಕೊಂಡೋಗೈತೆ ಅದಕ್ಕೆ.
ಸರಿ ಸರಿ ಆಯ್ತು. ನಿಮ್ಮಮ್ಮ ಏನ್ ಮಾಡ್ತಿದ್ದಾಳೆ? ಎಲ್ಲಿಗೋದ್ಲು? ಹಾ.
ಅಮ್ಮಯ್ಯ ಯಾಕ ಸೆನಕಿಲ್ಲ ಅಂತನ ಮನೆ ಕಂಡೈತಿ, ತಲೆನೋವು ಅಂತಾನ. ಹಾ.
ಹ್ಮ್ ಕಳ್ಳನ್ಗೊಂದ್ ಪಿಳ್ಳೆನೆ ಬಾಂಬಂಗೆ ಮನೆ ಕಂಡವಳೆ. ಹಾ, ಅವ್ರ ಅಣ್ಣಯ್ಯರು ಅತ್ತಿಗೇನು ಹೋದ್ರಲ್ಲ, ತಿರುಗಿ ಇವಾಗ ಯಾರನ ಏನನ ಅಂತಾರೆ, ಗಂಡನೋ ಮಗನೋ ಏನನೋ ಕೇಳ್ತಾರೆ ಅಂತಾನ ಮನೆ ಕಂಡವಳೆ. ಅದನ್ನ ನೆಪ ಮಾಡ್ಕೊಂಡು ತಲೆನೋವು ಅಂತಾನೆ. ಆ ಮನೆ ಕಂಡ್ಲಿ ಮನೆ ಕಂಬ್ಲಿ ಬಿಡು, ಹೋಗಿ ಒಂದ್ ಲೋಟ ನೀರ್ ತರ ಕುಡಿಯಕ್ಕೆ.
ಹ್ಞೂ ಸರಿ ಇರಜ್ಜಿ, ತಕಬತ್ತೀನಿ.
ಇನ್ಮೇಲಾದ್ರೂ ಬುದ್ಧಿ ಕಲ್ತ್ಕೊಂಡು ಚೆನ್ನಾಗಿದ್ರೆ ಒಂದು ಹೋಯ್ತು ಈ ಜಯ್ಯಮ್ಮ. ಹ್ಮ್ ಇಲ್ದಿದ್ರೆ ಇವಳ್ಗಂತೂ ಮರ್ಯಾದೆ ಇಲ್ಲ ಅಂತ ಹೇಳಿ ಊರಿನ ಜನ ಎಲ್ಲನ ಉಗಿತಾರೆ, ಯಾರು ಮರ್ಯಾದೆ ಕೊಡಲ್ಲ. ಹ್ಮ್ ಅಯ್ಯೋ, ಇದೇನು ಹುಡ್ಗ ಸಣ್ಣ ಲೋಟ ತಂದಿಯಲ್ಲ, ದೊಡ್ಡ ಲೋಟ ಇರ್ಲಿಲ್ವೇ?
ಎಲ್ಲ ಇನ್ನ ತೊಳೆದಿಲ್ಲ ಕಣಜ್ಜಿ, ತಕ ಇದ್ರಾಗೆ ಕುಡಿ, ಏನೂ ಆಗಲ್ಲ, ಇನ್ನ ತಂದು ಕೊಡ್ತೀನಿ.
ಹ್ಮ್, ಏನು ಬೇಡ, ಸರಿ ಕೊಡು ಸಾಕು. ತಾಳಪ್ಪ ಸುಂದ್ರ, ತಕೊಂಡೋಗಿ ಒಳಕಿಕ್ಕು. ಹ್ಞೂ ಶ್ರೀದೇವಿ ಬಂದ್ಯಾ? ಎಲ್ಲಿ ಹೊಲ್ತಕ್ ಹೋಗಿದ್ದೀನಿ? ಯಾಕ ಕವರ್ನಗಳ್ದು? ಹ್ಞೂ ಅಜ್ಜಿ, ಹೊಲ್ತಕ್ ಹೋಗಿದ್ದೆ. ಹಂಗೆ ಅಲ್ಲಿ ಒಂದಿಷ್ಟು ಸೊಪ್ಪಿತ್ತು, ಕೋಲನೆ ಸೊಪ್ಪು, ಗೊರ್ಜಿ ಸೊಪ್ಪು, ಆಮೇಲೆ ಇದು ನುಚ್ಗೋಣಿ ಸೊಪ್ಪು, ಎಲ್ಲ ಸೊಪ್ಪಿತ್ತು. ಒಂದಿಟ್ಟು ಕಿತ್ಕೊಂಬಂದೆ. ಸಾಯಂಕಾಲಕ್ಕೆ ಸಾರು ಇರ್ಲಿಲ್ವಲ್ಲ, ಸಾರು ಮಾಡೋಣ, ಇಕ್ಕಿ ಬಸ್ಸಾರು ಮಾಡೋಣ ಅಂತಾನ. ಹಾ ಹೌದಾ, ಸರಿ ಸರಿ, ಮಾಡು ಮಾಡು. ಹಾ.
ಐ ಮಾಮ ಬಂತು, ಮಾಮ ಬಂತು.
ಹ್ಞೂ ರಮೇಶಪ್ಪ ಬಾರಪ್ಪ, ಬಾ ಕುಕ್ಕ ಬಾ, ಕುಕ್ಕ ಬಾರಪ್ಪ.
ಅಂದ್ರ ತಗೊಳ್ಳೋ, ಇದ್ರಾಗೆ ಹಣ್ಣು ಹೂವು ಇದಾವೆ, ತಗೊಂಡೋಗಿ ಒಳಕಿಕ್ಕು. ಹೌದಾ ಮಾಮ, ಹಣ್ಣು ಇದಾವ, ಸರಿ ಕೊಡು.
ಅಣ್ಣ ಕೂತ್ಕೊಳ್ಳಿ ಕೂತ್ಕೊಳ್ಳಿ, ಹೇ ನೀರು ಕುಡಿತೀರಾ?
ಆ, ಪರವಾಗಿಲ್ಲ, ಏನು ಬೇಡ. ನಾನು ಏನೋ ಒಂದು ವಿಷಯ ಕೇಳಬೇಕಾಯ್ತು, ಅದಕ್ಕೆ ಬಂದಿದ್ದೀನಿ. ಹಾಂ.
ಏನ್ ಹೇಳಪ್ಪ, ಏನ್ ವಿಷಯ? ಹಾ, ಚೆನ್ನಾಗಿದ್ದಾಳೆ ತಾನೇ ರಾಣಿ?
ರಾಣಿ ಏನೋ ಚೆನ್ನಾಗಿದ್ದಾಳೆ, ಆದರೆ ರಾಣಿನ ತವ್ರ ಮನೆಯಿಂದ ಆರು ತಿಂಗಳು ಆಚೆಗೆ ಇಕ್ತಿದ್ದೀರಂತೆ, ತವ್ರ ಮನೆಗೆ ಬರಬೇಡ ಅಂತ ಹೇಳಿದ್ದೀರಂತೆ ನೀವು. ಹಾಂ, ಯಾಕಜ್ಜಿ? ಏ ಅಲ್ಲ, ಆ, ಅಷ್ಟು ಚಿಕ್ಕ ತಪ್ಪಿಗೆ ಇಷ್ಟು ದೊಡ್ಡ ಶಿಕ್ಷೆನಾ? ಹಾಂ, ಏನೋ ಆ ಅತ್ತಿಗೆ ನಾದ್ನಿ ಅಂದಮೇಲೆ ಇಂಥವೆಲ್ಲ ಮಾತು ಸಹಜ ಬರೋದು, ಅದಕ್ಕೆ ಈ ಥರ ಎಲ್ಲ ಮಾಡ್ತಾರಾ? ನಾನಂತೂ ಹಿಂಗೆ ಮಾಡ್ತೀರಾ ಅಂತ ಅನ್ಕೊಂಡಿಲ್ಲ ಬಿಡ್ರಿ. ಹಾಂ.
ಏನು ಚಿಕ್ಕ ತಪ್ಪ? ಆ, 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 ಏನಪ್ಪ ರಮೇಶ ಹಿಂಗೆ ಹೇಳ್ತಾ ಇದ್ಯಾ? ಅಲ್ಲ, ರಾಣಿ ಮಾಡಿರೋದು ಚಿಕ್ಕ ತಪ್ಪು ಅನ್ಸುತ್ತಾ ನಿನಗೆ? ಏನಪ್ಪ, ನಮಗಂತೂ ಅದು ದೊಡ್ಡ ತಪ್ಪು ಅಂತಾನೆ ಅನ್ನಿಸ್ತು, ನನಗೂ ನನ್ನ ಮಗನಿಗೂ ನನ್ನ ಮೊಮ್ಮಗನಿಗೂ ಎಲ್ಲರಿಗೂ. ಅದಕ್ಕೇನೆ ಅವಳಿಗೆ ಆರು ತಿಂಗಳು ತವ್ರ ಮನೆಗೆ ಬರಬೇಡ ಅಂತ ಕಳ್ಸಿರೋದು ನನ್ನ ಮಗ. ಹಾ.
ಅಲ್ಲ ಅಜ್ಜಿ, ಏನೋ ಇವರು ಶ್ರೀದೇವಿ ಏನೋ ಅಡುಗೆ ಚೆನ್ನಾಗಿ ಮಾಡಿಲ್ವಂತೆ, ಅದನ್ನ ಅಡುಗೆ ಚೆನ್ನಾಗಿ ಮಾಡಿಲ್ಲ ಅಂತ ಒಂದು ಸ್ವಲ್ಪ ರೇಗಾಡದ್ಲಂತೆ, ಅಡುಗೆ ಚೆನ್ನಾಗಿಲ್ಲ ಅಂತನ. ಅಷ್ಟಕ್ಕೇನೆ ಆರು ತಿಂಗಳು ತವ್ರ ಮನೆಗೆ ಬರಬೇಡ ಅಂತ ಹೇಳದ ನೀವು? ಅದು ದೊಡ್ಡ ತಪ್ಪ? ಹಾಂ, ನನಗೇನದು ದೊಡ್ಡ ತಪ್ಪು ಅಂತ ಕಾಣಿಸಲ್ಲ ಅಜ್ಜಿ. ಹಾಂ, ಏನೋ ನಾದ್ನಿ ಅತ್ತಿಗೆ ಅಂದಮೇಲೆ ಇಂಥ ಮಾತುಗಳು ಬಂದೇ ಬರ್ತವೆ, ಅದಕ್ಕೆ ಅಂತೇಳಿ ಈ ಥರ ಹಾಂ, ನಾನಂತೂ ಇದನ್ನ ನಿಮ್ಮಿಂದನ ನೀವು ಈ ಥರ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿರ್ಲಿಲ್ಲ ಬಿಡಜ್ಜಿ. ಹಾಂ, ನಮ್ಮ ಮಾವನು ಹೆಂಗೆ ಯಾಕೆ ಹಿಂಗೆ ಥರ ಮಾಡಿದ್ರು? ಹಾಂ,
ಆ ಅಡ್ಗೆ ಚೆನ್ನಾಗಿಲ್ಲ ಅಂತ ಬೈದಿದ್ಕೆ ಆರು ತಿಂಗಳು ಮನೆಯಿಂದ ಆಚೆಗೆ ಹಾಕ್ತಾರ? ಏನು ರಮೇಶ ಹಿಂಗೆ ಹೇಳ್ತಾ ಇದ್ಯಾ? ಹಾ, ರಾಣಿ ಮಾಡಿರೋದು ಅಂತ ಇಂಥ ತಪ್ಪಲ್ಲ, ಕೇಳಿದ್ರೆ ನಿನ್ಗೇನೆ ಸಿಟ್ಟು ಬರುತ್ತೆ. ಹಾ, ನಿನಗೆ ಯಾರು ಹೇಳಿದ್ರು ಇದನ್ನ?
ರಾಣಿನೇ ಹೇಳಿದ್ಲು, ಇಷ್ಟು ದಿನ ಮುಚ್ಚಿಟ್ಟಿದ್ಲು, ಒಂದು ತಿಂಗಳಿಂದ ನಮಗೆ ಗೊತ್ತೇ ಇರಲಿಲ್ಲ. ಇವಾಗ ಅವಳೇ ಬಾಯ್ ಬಿಟ್ಟಿದ್ದಾಳೆ. ಹಾಂ, ನಿನ್ನೆ ಅದಕ್ಕೇನೆ ಬಾ ಹೋಗಿ ಕೇಳ್ಕೊಂಬರೋಣ ಅಂತಂದೆ. ಬೇಡ ಬಿಡ ಬೇಡ ಬಿಡ್ರಿ ಅಂತ ಹೇಳಿದ್ಲು. ಅದಕ್ಕೆ ರಾಣಿಗೆ ಹೇಳ್ದಂಗೆ ನಾನೇನೆ ಟೌನ್ಗೆ ಅನ್ಕೊ ಬಂದಿದ್ದೆ. ಸೀದಾನ ನಿಮ್ಮೂರ ಕಡೆಗೆ ಬಸ್ಸಿಗೆ ಹತ್ಕೊಂಡ್ ಬಂದೆ. ಏನಾಯ್ತು ಅಂತನ ಕೇಳ್ಕೊಂಡು ಹೋಗೋಣ ಅಂತನ. ಹಾಂ, ಅಲ್ಲ ಇದು ಚಿಕ್ಕ ವಿಷಯನೇ ತಾನೇ ಅಜ್ಜಿ?
ಅಯ್ಯೋ ಅಣ್ಣ, ರಾಣಿ ಆ ತಪ್ಪಲ್ಲ ಮಾಡಿರೋದು. ನನ್ನ ಏನ್ ಬೈದ್ರು, ಇಷ್ಟು ದಿನ ಆಗಿದೆ ನಾನು ಈ ಮನೆಗೆ ಬಂದು, ಏನೇನೋ ಬೈದಿದ್ದಾರೆ ಅರಮಯ್ಯ ರಾಣಿ ಎಲ್ಲನ. ಅದಕ್ಕೆಲ್ಲ ನಾನು ಬೇಜಾರು ಮಾಡ್ಕೊಂಡೇ ಇಲ್ಲ, ಮಾವನು ಆ ಥರ ಎಲ್ಲನ ಮನೆಯಿಂದ ಆಚೆಗೂ ಹಾಕಿಲ್ಲ. ಆದ್ರೆ ಇವಾಗ ಮಾಡಿರೋದು ಕ್ಷಮಿಸಕ್ ಆಗದೆ ಇರೋಂಥ ತಪ್ಪು, ಅದಕ್ಕೆ ಇಂಥ ಶಿಕ್ಷೆ ಕೊಟ್ಟಿರೋದು. ರಾಣಿದು ಏನ್ ತಪ್ಪು ಅಂತ ನಾನು ನಿಮಗೆ ಸರಿಯಾಗಿ ಗೊತ್ತಿಲ್ಲ ಅನ್ಸುತ್ತೆ. ಹಾ,
ಏನು ಹೇಳಮ್ಮ ಶ್ರೀದೇವಿ? ಹಾಂ, ಏನು ತಪ್ಪು ಮಾಡಿದ್ಲು ನನ್ನ ಹೆಂಡ್ತಿ?
ನಿನಗೆ ಗೊತ್ತಿಲ್ವಾ? ಸರಿ ಆಯ್ತು ಬಿಡು, ಇಷ್ಟೊಂದು ಒತ್ತಾಯ ಮಾಡ್ತಾ ಇದೆಯಲ್ಲ, ಇರೋ ಸತ್ಯನ ಹೇಳ್ತೀವಿ. ಹಾ, ರಾಣಿ ಯಾರ ಅವಳ ಯಾರ ಶಿಲ್ಪ ಅನ್ನೋದು ಇದ್ದಾಳಲ್ಲ, ಅವಳ ಹತ್ರ ಪತ್ರ ಬರ್ಸಿದ್ದಾಳೆ ಶ್ರೀದೇವಿಗೆ. ಅದು ಯಾರ ಹುಡುಗ ಇವಳಿಗೆ ಲವ್ ಮಾಡ್ತಾ ಇದ್ದೇನೆ ಅನ್ನೋ ತರ ಪತ್ರ ಬರ್ದು ಇವಳಿಗೆ ಕಳ್ಸಿದಾಳೆ ಅಡ್ರೆಸ್ಗೆ, ಇವಳ ಅಡ್ರೆಸ್ಸಿಗೆ ಹೆಸರು ಬರ್ದು. ಹಾ, ಅದನ್ನ ನೋಡ್ಬಿಟ್ಟು ನನ್ನ ಮಗ ಏನಲ್ಲ ನನ್ನ ಮೊಮ್ಮಗ ಅದನ್ನ ನೋಡಿ ಇವಳ ಮೇಲೆ ಜಗಳ ಮಾಡಿ ಇವಳನ್ನ ಬೈದು ತವ್ರ ಮನೆಗೆ ಓಡಿಸಿದ್ದ, ಇನ್ನೊಬ್ಬನ ಜೊತೆ ಸುತ್ತಾಡ್ತೀಯೇನೆ ಮನ ಮರ್ಯಾದೆ ಇಲ್ವಾ ಅಂತ ಹೇಳಿ. ಹಾ ನೋಡು, ಆ ಪತ್ರ ಬರ್ಸಿರೋದು ರಾಣಿ ಹುಡುಗನ್ ತರ ಪತ್ರ ಬರ್ಸಿದಾಳೆ, ಇದು ಸರಿನಾ?
ಆ ಥರ ಪತ್ರ ಬರ್ದಿಲ್ಲ, ಲವ್ ಲೆಟರ್ ಥರ ಹುಡುಗನ್ ಥರ ಶ್ರೀದೇವಿಗೆ ಪತ್ರ ಬರ್ದಿದ್ಲ ರಾಣಿ. ಹಾಂ, ಮತ್ತು ಅವಳು ನನ್ನ ಹತ್ರ ಸುಳ್ಳು ಹೇಳಿದ್ಲು, ಏನೋ ಅಡುಗೆ ಚೆನ್ನಾಗಿಲ್ಲ ಅಂತ ಹೇಳಿ ಬೈದೇನೋ ಮತ್ತೇನೋ, ಅದಕ್ಕೆ ಮನೆಯಿಂದ ಆಚೆಗೆ ಹಾಕ್ಯವ್ರಿ ಅಂತನ. ಇಲ್ಲಿ ನೋಡಿದ್ರೆ ಬೇರೆ ಕತೆನೇ ಇದೆ. ಅಜ್ಜಿ, ನೀವು ಹೇಳ್ತಾ ಇರೋದು ನಿಜನಾ?
ಹೌದಪ್ಪ, ನಾನು ಯಾಕೋ ಸುಳ್ಳು ಹೇಳಿ ರಮೇಶ ನಿನ್ನ ಹತ್ರ? ಹಾ, ಅದಕ್ಕೆ ಮತ್ತೀಗ ಹೇಳು, ಹಿಂಗೆ ಯಾರಾದ್ರೂ ಮಾಡ್ತಾರಾ? ಹಾ, ನಿಮ್ ತಂಗಿನೋ ನಿನ್ನ ಅಕ್ಕನೋ ನಿನ್ ಸಂಸಾರ ಹಾಳು ಮಾಡಕ್ಕೆ, ನಿನ್ನ ಹೆಂಡ್ತಿನ ಮನೆಯಿಂದ ಆಚೆಗೆ ಹಾಕಕ್ಕೆ ಈ ತರ ಎಲ್ಲ ನಾ ಕಿತಾಪತಿ ಮಾಡಿದ್ರೆ ನೀನ್ ಸುಮ್ನಿರ್ತೀಯಾ? ಹಾ ಹೇಳು, ನಿನ್ ತಂಗಿನೋ ನಿಮ್ಮ ಅಕ್ಕನೋ ನೀನು ಹಿಂಗೇನೆ ಹೋಗುದು ಓಡಿಸ್ತಿ ತಾನೆ, ತವ್ರ ಮನೆಗೆ ಬರ್ಬೇಡ ಅಂತಾನ? ಹಾ,
ಅಯ್ಯೋ ದೇವ್ರಿ, ಈ ಥರ ಎಲ್ಲ ಮಾಡಿದಾಳ ರಾಣಿ. ಅಯ್ಯೋ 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 ಅಯ್ಯೋ, ನನಗಿದೆಲ್ಲ ಗೊತ್ತಾಗ್ಲಿಲ್ಲ ಕಣಜ್ಜಿ. ಒಂದು ತಿಂಗಳಿಂದ ಅದಕ್ಕೇನೆ ಒಂಥರ ಸಪ್ಪಗಿದ್ಲು, ಏನು ಕೇಳಿದ್ರು ಏನೇ ಹೇಳ್ತಾನೆ ಇರಲಿಲ್ಲ. ನಿನ್ನೆ ಅದು ಹೆಂಗೆ ಹೆಂಗೆ ಬಾಯ್ ಬಿಟ್ಲೋ ಏನು ಕತ್ತಿಯೋ, ಸೇಳಿ ಹೇಳಿದ್ಲು ಅಂದಿದ್ಕೆ ಅವಳಾಗಿ ಅವಳು ಬಾಯ್ ಬಿಟ್ಬಿಟ್ಲು. ಕೊನೆಗೆ ಸಿಗಾಕಂಡೆ ಅಂತೇಳಿ ಏನೋ ಒಂದು ಸುಳ್ಳು ಹೇಳಿ ತ್ಯಾಪೆ ಹಾಕಿ ನಮ್ಮನ್ನ ಸುಮ್ಮನಿರ್ಸಿದ್ಲು. ಆದರೂ ನನ್ನ ಮನಸ್ಸು ತಡಿಲಿಲ್ಲ. ಇಷ್ಟು ಚಿಕ್ಕ ವಿಷಯಕ್ಕೆ ಯಾಕೆ ಮನೆಯಿಂದ ಆಚೆಗೆ ಹಾಕ್ತಾರೆ ಅಂತನ ನನ್ನ ಮನಸ್ಸನ್ನ ಕೊರಿತಾನೆ ಇತ್ತು ರಾತ್ರಿ ಎಲ್ಲನ. ಅದಕ್ಕೆ ಟೌನಿಗೇನೋ ಒಂದು ಸ್ವಲ್ಪ ಕೆಲಸ ಇತ್ತು, ಹೊಲದ ಕೆಲಸ, ಹಂಗೆ ಮುಗಿಸ್ಕೊಂಡು ನೋಡ್ಕೊಂಡು ಹೋಗೋಣ ಅಂತ ಬಂದೆ. ಹಾಂ, ಇಲ್ಲಿ ನೋಡಿದ್ರೆ ಇಂಥ ವಿಷಯ.
ಛೇ, ಆ ರಾಣಿಗೆ ಎಷ್ಟು ಕೂತ್ರು ಬುದ್ಧಿನೇ ಬರಲ್ಲ ನೋಡು. ಅಲ್ಲ, ತವ್ರ ಮನೆಗೂ ನೆಟ್ಟಗಿಲ್ಲ, ಗಂಡನ ಮನೆಗೂ ನೆಟ್ಟಿಗೆ ಸಂಸಾರ ಮಾಡ್ಕೊಂಡು ಹೋಗಲ್ಲ. ಅದೇನು ಬುದ್ಧಿ ಕಲ್ತೇವಳೋ ಏನು ಕತ್ತಿಯೋ ಒಂದು ಗೊತ್ತಿಲ್ಲ. ಹಾ
ನೋಡಣ್ಣ, ಈ ತರ ಮಾಡ್ತಾರ? ನಾನು ಒಂದ್ ಎಣ್ಣೆ, ಅವಳು ಒಂದ್ ಎಣ್ಣೆನೆ. ನನಗೆ ಅವಮಾನ ಆದ್ರೆ ಹಾ ಅವ್ರ ಅಣ್ಣ ಹಿಂಗೆ ಅವ್ರ ತವ್ರ ಮನೆಗೆ ಅವಮಾನ ಆದಂಗೆ ಅಂತನ ರಾಣಿ ಯೋಚನೆ ಮಾಡ್ಲಿಲ್ವಲ್ಲ. ಹಾ, ಯಾರೋ ಲವ್ವರ್ ತರ ಪತ್ರ ಬರ್ದ್ಬಿಟ್ಟು ನನಗೂ ನನ್ನ ಗಂಡಗೂ ಜಗಳ ತಂದಿಕ್ಕಿ ನಾನಂತೂ ಆಲೆ ಸತ್ತೋಗ್ಬಿಡಣ, ಇಂಥ ಅವಮಾನ ಸಹಿಸ್ಕೊಂಡಿರ್ಬೇಕಂತ ಹೇಳಿ ಅಂದ್ಕೊಂಡಿದ್ದೆ. ಕೊನೆಗೆ ಅದು ಹೆಂಗೆಂಗೋ ಸತ್ಯ ಗೊತ್ತಾಯ್ತು, ಇವಳೇ ಬರ್ದಿರೋದು ಪತ್ರನ ರಾಣಿ ಅಂತನ. ಹಾ ನೋಡಿ, ಏನಾದ್ರೂ ಆ ಪತ್ರ ಯಾರು ಬರ್ದಿರೋದು ಅಂತ ಗೊತ್ತಾಗ್ಲಿಲ್ಲ ಅಂತಂದ್ರೆ ನಾನಿಷ್ಟೊತ್ತಿ ಭೂಮಿ ಮೇಲೆ ಇರ್ತಿರ್ಲಿಲ್ಲ. ಹಾ, ಸತ್ಯ ಹೋಗ್ತಿದ್ದೆ. ನೋಡ್ರಿ, ಒಬ್ರು ಜೀವ ತೆಗೆಯುವಂತ ಕೆಲಸ ಮಾಡಿದಾಳಲ್ಲ ರಾಣಿ, ಇದು ನಿಮಗೆ ಸರಿ ಅನ್ಸುತ್ತಾ? ನೀವೇ ಹೇಳ್ರಿ, ಯೋಚನೆ ಮಾಡ್ರಿ.
ಖಂಡಿತ ಸರಿಯಲ್ಲಮ್ಮ, ನನಗೆ ಗೊತ್ತಿರಲಿಲ್ಲ ಅವಳು ಇಂಥ ಅಲ್ಕ ಕೆಲಸ ಮಾಡಿದಾಳೆ ಅಂತಾನ. ಹಾಂ, ಹೆಂಗೋ ನಾನು ಇಲ್ಲಿ ಬಂದಿದ್ದು ಒಳ್ಳೇದೇ ಆಯಿತು ಅನ್ಸುತ್ತೆ. ಅದಕ್ಕೇನೆ ನನ್ನ ಹತ್ರ ಸುಳ್ಳು ಹೇಳಿದಾಳೆ ಅವಳು. ನನಗೆ ಹಂಗೂ ಅನುಮಾನ ಇತ್ತು, ಇವಳು ನಿಜ ಹೇಳ್ತಾ ಇದ್ದಾಳೋ ಸುಳ್ಳು ಹೇಳ್ತಾ ಇದ್ದಾಳೋ ಅಂತಾನ. ಹಾಂ, ಈಗ ಗೊತ್ತಾಯ್ತು ಸುಳ್ಳು ಪುರ್ಕಿ ಅವಳು ಅಂತಾನ. ಹಾಂ ಸರಿ, ನಾನು ಇಲ್ಲಿ ಬರ್ತೀನಿ.
ಅಯ್ಯೋ, ಹಿಂಗ್ ಬಂದು ಹಂಗೆ ಹೋಗ್ತೀರಾ? ಊಟ ಮಾಡ್ಕೊಂಡು ಹೋಗಿರಂತೆ ಇರ್ರಿ. ಊಟ ಅಡಿಗೆ ಆಗಿದೆ, ಅನ್ನ ಸಾರು ಐತೆ, ಇಟ್ಕೊಂಡ್ ಬರ್ತೀನಿ, ಕುತ್ಕೊಳ್ರಿ, ಊಟ ಮಾಡಿರಂತೆ.
ಅಲ್ಲ ಅಜ್ಜಿ, ಅತ್ತೆ ಬಂದಿತ್ತು ನಮ್ಮೂರಿಗೆ, ಅತ್ತೆನಾದ್ರೂ ನಿಜ ಹೇಳ್ಬೋದಾಗಿತ್ತಲ್ಲ. ಹಾಂ, ಅತ್ತೆನೂ ಏನೋ ಜಗಳ ಮಾಡ್ಕೊಂಡು ಮನೆಯಿಂದ ಆಚೆ ಕಳಿಸಿದ್ದಾರೆ ಅಂತ ಹೇಳ್ತಾ ಇದ್ಲು ರಾಣಿ. ಹಾಂ, ಅದು ನಿಜನಾ?
ಹೂನಪ್ಪ, ನಿಮ್ಮ ಅತ್ತೇನೂ ಹಿಂಗೆ ಏನೋ ಕಿತಾಪತಿ ಮಾಡಿದ್ಲು. ಅವಳು ಚೆನ್ನಾಗಿ ಸರಿಯಾಗಿದ್ದಿದ್ರೆ ರಾಣಿ ಬುದ್ಧಿವಂತಲಾಗಿರ್ತಿದ್ಲು, ಇಂಥ ಅವಾಂತರ ಮಾಡ್ಕೊಂತ ಇರ್ಲಿಲ್ಲ. ಹೋಗ್ಲಿ ಬಿಡು, ಈಗ ನಿಮ್ಮ ಅತ್ತೆ ವಿಷಯ ಯಾಕೆ? ಹಾ, ಇದೇನಪ್ಪ ಅಳಿಯಂದ್ರೆ ಇಲ್ಲಿಗೆ ಬಂದ್ಬಿಟ್ಟವ್ರಿ, ಯಾಕೆ ಬಂದ್ರು? ಹಾ, ಎಲ್ಲ ವಿಷಯ ಹಂಗಾರೆ ಗೊತ್ತಾಗೋಯ್ತಾ? ಅಯ್ಯೋ, ನನಗೆ ಎಚ್ಚರನೇ ಆಗಿಲ್ಲ ನೋಡು. ನನಗೆ ಎಚ್ಚರ ಆಗಿದ್ರೆ ಬಂದು ತಡೀತಿದ್ನಲ್ಲ. ಈ ಮೂದೇವಿನೋ ಆ ಅಜ್ಜಿನೋ ಎಲ್ಲ ಹೇಳಿರಂಗೆ ಕಾಣ್ತಾರೆ. ಹಾಂ
ಅತ್ತೆ ಅತ್ತೆ ಚೆನ್ನಾಗಿದ್ದೀರಾ?
ಅಳಿಯಂದ್ರೆ ನೀವೇನಿಲ್ಲಿ?
ಯಾಕತ್ತೆ ನಾನು ಈ ಮನೆಗೆ ಬರಬಾರ್ದಾ? ಈ ಮನೆ ಅಳಿಯಲ್ವಾ ನಾನು? ಹಾಂ, ನೀವೇನಿಲ್ಲಿ ಅಂತ ಕೇಳ್ತಾ ಇದ್ದೀರಾ?
ಹಂಗಲ್ಲ, ಇದಕ್ಕಿದ್ದಂಗೆ ಬಂದ್ಬಿಟ್ರಲ್ಲ, ಏನ್ ಸಮಾಚಾರ ಏನು ಅಂತ.
ಏನೂ ಇಲ್ಲ, ನೀವು ನಿಮ್ಮ ಮಗಳು ಎಷ್ಟು ಸುಳ್ಳು ಹೇಳ್ತೀರಾ ಅಂತನ ತಿಳ್ಕೊಂಡು ಹೋಗಕ್ಕೆ ಬಂದೆ. ಹಾಂ, ಇಲ್ಲಿ ಬಂದ್ಮೇಲೆ ಗೊತ್ತಾಯ್ತು ನಿಮ್ಮ ಮಗಳು ನೀವು ಎಷ್ಟು ನಾಟಕ ಮಾಡ್ತೀರಾ, ಎಷ್ಟು ಸುಳ್ಳು ಹೇಳ್ತೀರಾ ಅಂತನ. ಹಾಂ, ಅದು ಯಾಕಂತ ಬುದ್ಧಿ ಕಲ್ಸಿದಿರೋ ಏನೋ ಅವಳಿಗೆ.
ನಾವೇನ್ ಬುದ್ಧಿ ಕಲ್ಸಿದೀವಿ? ಏನಾಯ್ತು? ಹಾ,
ಏನಾಯ್ತು ಅಂತ ನಾನು ಬೇರೆ ಬಾಯ್ ಬಿಟ್ಟು ಹೇಳ್ಬೇಕಾ? ಅಜ್ಜಿ ನನ್ನ ಹತ್ರ ಎಲ್ಲ ಹೇಳಿದ್ದಾರೆ, ರಾಣಿ ಮಾಡಿರೋ ಕಿತಾಪತಿ ನೀವು ಮಾಡಿರೋ ಕಿತಾಪತಿ ಏನು ಅಂತಾನ. ಹಾಂ, ನಮಗೆ ನನಗೆ ಆಗ್ಲಾಗ್ಲ ಅದನ್ನ ಹೇಳಕ್ಕೆ ಮನಸ್ಸಿಲ್ಲ. ಹಾಂ, ನಾನು ಹೋಗ್ತೀನಿ.
ನಿಂತ್ಕೊಳಪ್ಪ, ನಿಂತ್ಕೊ, ಊಟ ಕಿಕ್ಕೊಂಬರಕ್ ಹೋಗಿ ಶ್ರೀದೇವಿ ಊಟ ಮಾಡ್ಕೊಂಡು ಹೋಗಿವಂತೆ.
ಬೇಡ ಅಜ್ಜಿ, ಇನ್ನೊಂದ್ಸಲ ಬಂದಾಗ ಊಟ ಮಾಡ್ತೀನಿ, ನನಗೆ ಸ್ವಲ್ಪ ಕೆಲಸ ಐತೆ. ಏನು ವಿಷಯ ಏನು ಎತ್ತ ಅಂತನ ತಿಳ್ಕೊಂಡು ಹೋಗೋಣ ಅಂತ ಬಂದೆ ಅಷ್ಟೇನೆ, ಬರ್ತೀನಿ.
ಅಯ್ಯೋ ದೇವ್ರಿ, ಹೋಗಿ ಬಿಟ್ನಲ್ಲೇ. ಏ ಜಯಮ್ಮ, ಅದೇನ್ ಸುಳ್ಳು ಹೇಳೋದ್ ಕಲ್ತಿದೀ? ಆ ರಾಣಿ ಅಂತೂ ನಿನಗಿನ್ನ ಎರಡರಷ್ಟು ಸುಳ್ಳು ಹೇಳ್ತಾಳಲ್ಲಿ. ಅಯ್ಯೋ ರಾಮ, ನೋಡು, ನಿನ್ನ ಅಳಿಯನು ಬೇಜಾರು ಮಾಡ್ಕೊಂಡು ಹೋದ ನಿನ್ನ ಮೇಲೂ ನಿನ್ನ ಮಗಳ ಮೇಲೂ. ಹಾ, ಅಲ್ಲೋಗಿ ಅದೇನು ಬೈತಾನೋ ಏನೋ ನಿನ್ನ ಮಗಳಿಗೆ. ಅಯ್ಯೋ ಅಳಿಯಂದ್ರಿ ಅಳಿಯಂದ್ರಿ, ಹೋಗಿ ಏನೋ ಒಂದಿಷ್ಟು ಸಮಾಧಾನ ಮಾಡ್ಬೇಕಪ್ಪ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.